ನಾವೇ ಮಾಡಿದೀವಿ. ನಾವೆಲ್ಲ ನಿನ್ನೆಯಿಂದ ಕಷ್ಟಪಟ್ಟು ಮಾಡ್ತಾ ಇದೀವಿ, ಆಯ್ತಾ? ಕಷ್ಟಪಟ್ಟು ಮಾಡಿದೀವಿ. ಇವ್ರು ಬರೋದ್ ಬೇಡ ಮೇಡಮ್. ಈಗ ನೋಡಿ, ದಯವಿಟ್ಟು ನೋಡಿ, ಸಾಹೇಬ್ರಿದಾರ, ಸಾಹೇಬ್ರಿಗೆ ಕೆಟ್ಟ ಹೆಸರು ತರಬಾರ್ದು. ನಿನ್ನೆಯಿಂದ ನಾವು ಕಷ್ಟಪಟ್ಟು ಮಾಡಿದೀವಿ, ಆಯ್ತಾ? ನಾವು ಮಾಡಕ್ ರೆಡಿ ಇದೀವಿ ನಾವು. ಗೌರವಯುತವಾಗಿ ಹೇಳ್ತಾ ಇದೀವಿ, ನಿಮ್ಗೆ ಗೌರವ ಕೊಟ್ಟು ಹೇಳ್ತಾ ಇದೀನಿ. ಆಯ್ತಾ? ಆಯ್ತು, ದಯಮಾಡಿ ನೋಡ್ರಿ, ದಯಮಾಡಿ ನೋಡ್ರಿ. ಅವ್ರಿಗೆ ನಿನ್ನೆಯಿಂದ ನಿದ್ದೆ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಮಾಡ್ತಾ ಇದೀವಿ, ನಿದ್ದೆ ಮಾಡಿಲ್ಲ, ನಾವೆಲ್ಲ ಮಾಡ್ತಾ ಇದೀವಿ. ಶ್ರೀರಾಮನ್ ಬಗ್ಗೆ ನಮಗೂ ಅಭಿಮಾನ ಇದೆ, ಆಯ್ತಾ? ದಲಿತ ವಿರೋಧಿ ಬಗ್ಗೆ ನೀವು ದಯಮಾಡಿ ನಡ್ರಿ, ನಡ್ರಿ ಈಗ. ಬೇಡ, ಆಗೋದ್ ಬೇಡಿ. ದಯಮಾಡಿ ನಡ್ರಿ ನೀವು. ಪೂಜೆ ಮಾಡಿ ನಡ್ರಿ. ನೋಡಿ, ಇದು ಬೇರೆ ಬೇರೆ ತರ ಆಗೋದ್ ಬೇಡಿ. ನಾವು ನಿನ್ನೆಯಿಂದ ಮಾಡಕ್ ರೆಡಿ ಇದೀವಿ, ನಾವು ಮಾಡ್ತಾ ಇದೀವಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈ ದೃಶ್ಯವನ್ನ ನೀವೀಗಾಗಲೇ ಗಮನಿಸಿರಬಹುದು, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. prathap Simha ಹೋದಂತ ಸಂದರ್ಭದಲ್ಲಿ ಶಾಸಕ GT ದೇವೇಗೌಡರ ಎದುರೇ prathap Simha ಸುತ್ತಮುತ್ತ ಜನ ಸೇರ್ಕೊಂಡು ಅವ್ರನ್ನ ಎಳೆದಾಡ್ತಾರೆ, ತಳ್ಳಾಡ್ತಾರೆ, ನೂಕಾಡ್ತಾರೆ, ಧಿಕ್ಕಾರ ಘೋಷಣೆ ಕೂಗ್ತಾರೆ, ನೀವಿಲ್ಲಿಂದ ಹೊರ ನಡಿಲೇಬೇಕು ಎನ್ನುವಂತ ಮಾತನ್ನ ಆ ಜನ ಹೇಳ್ತಾರೆ. ಕೊನೆಗೂ ವಿಧಿ ಇಲ್ಲದೆ prathap Simha ಅಲ್ಲಿಂದ ತೆರಳುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ನೀವು ವಿಡಿಯೋ ಗಮನಿಸಿರಬಹುದು, ಅದರ ಘಟನೆ ಏನು ಎತ್ತ ಅಂತ ನಿಮ್ಮಲ್ಲಿ ತುಂಬಾ ಜನರಿಗೆ ಗೊತ್ತಾಗಿರ್ಲಿಕ್ಕಿಲ್ಲ. ಈ ಕಾರಣಕ್ಕಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿಯನ್ನ ಘಟನೆಗೆ ಸಂಬಂಧಪಟ್ಟಾಗಿ ನೀಡ್ತಾ ಹೋಗ್ತೀನಿ. ಆ ಘಟನೆ ಇವತ್ತು ಆಪರಿಯಾಗಿ ಹೈಪ್ ಆಗೋದಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇವತ್ತು ಅಯೋಧ್ಯೆ ರಾಮ ಜನ್ಮ ಭೂಮಿಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಬಾಲರಾಮನ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲಾಗಿದೆ. ಅಲ್ಲಿ ಇವತ್ತು ಬಾಲರಾಮನಿಗೆ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ನಡೀತಾ ಇದ್ರೆ, ಮೈಸೂರಿನ ಹಾರೋಹಳ್ಳಿಯ ಗುಜ್ಜಗೌಡನಪುರದಲ್ಲಿ ಈ ರಾಮ ಮಂದಿರಕ್ಕೆ ಭೂಮಿ ಪೂಜೆಯನ್ನ ನೆರವೇರಿಸಲಾಗ್ತಿತ್ತು. ಆ ಸಂದರ್ಭದಲ್ಲಿ ಇಂಥದೊಂದು ಘಟನೆ ನಡೀತು. ಆ ಕಾರಣಕ್ಕಾಗಿ ಈ ಘಟನೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತು, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹೈಪ್ ಆಯಿತು. ಏನು ಅನ್ನೋದರ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಜೊತೆಗೆ ಈ ಬಾಲರಾಮನ ವಿಗ್ರಹ ವಿಚಾರದಲ್ಲಿ ಕರ್ನಾಟಕದ ಕೊಡುಗೆ ಸಾಕಷ್ಟು ಇದೆ. ಪ್ರಮುಖ ಎರಡು ಕೊಡುಗೆ ಅಂದ್ರೆ, ಒಂದು, ಬಾಲರಾಮನ ವಿಗ್ರಹವನ್ನ ಕೆತ್ತಿದಂಥವರು ಕರ್ನಾಟಕದ ಮೈಸೂರಿನ ಅರುಣ್ ಯೋಗಿರಾಜ್. ಹಾಗೆ ಆ ಕಲ್ಲನ್ನ ಬಳಸಲಾಗಿದೆಯಲ್ಲ ಕೃಷ್ಣಶಿಲೆ, ಆ ಕಲ್ಲು ಕರ್ನಾಟಕದ ಮೈಸೂರಿನ ಹಾರೋಹಳ್ಳಿಯ ಗುಜ್ಜೇಗೌಡನ ಪುರದಲ್ಲಿ ಸಿಕ್ಕಿದ್ದು. ಇದು ನಮ್ಮೆಲ್ಲರಿಗೂ ಕೂಡ ಖುಷಿಯ ಸಂಗತಿ. ಆ ಕಲ್ಲಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ, ಅಂದ್ರೆ ಕೃಷ್ಣ ಶಿಲೆಗೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ, ಅದು ಮೈಸೂರಿನ ಹಾರೋಹಳ್ಳಿಯ ಗುಜ್ಜೇಗೌಡನಪುರದ ದಲಿತ ಸಮುದಾಯಕ್ಕೆ ಸೇರಿದಂಥ ರಾಮದಾಸ್ ಎನ್ನುವಂಥವರ ಜಮೀನಿನಲ್ಲಿ ಸಿಕ್ಕಂತಹ ಕಲ್ಲದು. ರಾಮದಾಸ್ ಅನ್ನುವಂಥವರು ನಿವೃತ್ತ ದೈಹಿಕ ಶಿಕ್ಷಕರು. ಅವರು ತಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲಿ ಈ ಕೃಷಿ ಚಟುವಟಿಕೆ ನಡೆಸಬೇಕು ಎನ್ನುವ ಕಾರಣಕ್ಕಾಗಿ ಜಮೀನಲ್ಲಿ ಇದ್ದಂಥ ಕಲ್ಲನ್ನ ಎತ್ತಿಸುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಆಗ ಈ ರೀತಿಯಾಗಿ ದೊಡ್ಡ ದೊಡ್ಡ ಒಂದಷ್ಟು ಕಲ್ಲುಗಳು ಸಿಗ್ತವೆ, ಕೃಷ್ಣಶಿಲೆ ಅಂತದೆಲ್ಲವೂ ಕೂಡ ಸಿಗುತ್ತೆ. ಅದು ಅರುಣ್ ಯೋಗಿರಾಜ್ ಅವರ ಗಮನಕ್ಕೆ ಬರುತ್ತೆ. ಅವರಿಗೆ ಅಷ್ಟೊತ್ತಿಗಾಗಲೇ ಈ ವಿಗ್ರಹ ಕೆತ್ತನೆಯ ಜವಾಬ್ದಾರಿಯನ್ನು ವಹಿಸಲಾಗಿರುತ್ತೆ. ಅವರು ಕೂಡ ಸೂಕ್ತ ಕಲ್ಲಿಗಾಗಿ ಹುಡುಕಾಟ ನಡೆಸ್ತಿರ್ತಾರೆ. ಅಂತಿಮವಾಗಿ ಅರುಣ್ ಯೋಗಿರಾಜ್ ಅಲ್ಲಿ ರಾಮದಾಸ್ ಅವರ ಬಳಿ ಹೋಗಿ ಕೇಳ್ಕೊಳ್ತಾ ಇದ್ದ ಹಾಗೆ ರಾಮದಾಸ್ ಅವರು ಬಹಳ ಖುಷಿಯಿಂದ ತಮ್ಮ ಜಮೀನಲ್ಲಿ ಇದ್ದಂತ ಕಲ್ಲನ್ನ ವಿಗ್ರಹ ಕೆತ್ತನೆಗೋಸ್ಕರ ನೀಡ್ತಾರೆ. ಅದಾದ ಬಳಿಕ ಆ ಕಲ್ಲನ್ನ, ಅಂದ್ರೆ ಒಂದು ದೊಡ್ಡ ಬಂಡೆಯನ್ನ ಅಯೋಧ್ಯೆಗೆ ಕಳಿಸಿಕೊಡಲಾಗತ್ತೆ. ಅಲ್ಲಿ ಟೆಸ್ಟ್ ಮಾಡಲಾಗತ್ತೆ, ಇದು ಯೋಗ್ಯ ಎನ್ನುವಂಥ ವಿಚಾರ ಗೊತ್ತಾಗತ್ತೆ. ಅಂತಿಮವಾಗಿ ಅದೇ ಕೃಷ್ಣಶಿಲೆಯಲ್ಲಿ ಬಾಲರಾಮನ ವಿಗ್ರಹವನ್ನ ಕೆತ್ತಲಾಯಿತು. ಇವತ್ತು ಇಡೀ ದೇಶ ಕಣ್ತುಂಬಿಕೊಳ್ತಿರುವಂತ ಬಾಲರಾಮನ ವಿಗ್ರಹದ ಕಲ್ಲು ಕರ್ನಾಟಕದ ಮೈಸೂರಿನದ್ದು. ಅದಾದ ಬಳಿಕ ಆ ದಲಿತ ಸಮುದಾಯದ ರಾಮದಾಸ್ ಅವರಿದ್ದಾರಲ್ಲ, ಯಾಕೆ ದಲಿತ ಸಮುದಾಯ ಅನ್ನೋದನ್ನು ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂದ್ರೆ, ಏನ್ ಮಾಡೋದು, ಇಂಥದ್ದು ಹೇಳಲೇಬೇಕಾಗತ್ತೆ. ನಮ್ಮಲ್ಲಿ ಜಾತಿ ಅನ್ನೋದು ಪ್ರತಿ ವಿಚಾರದಲ್ಲೂ ಕೂಡ ಹಾಸುಹುಕ್ಕಾಗಿ ಬಿಟ್ಟಿದೆ. ಈ ರಾಮ ಕೇವಲ ಯಾವುದೋ ಒಂದು ಸಮುದಾಯಕ್ಕೆ, ಧರ್ಮಕ್ಕೆ ಸೇರಿದಂಥವನಲ್ಲ, ಪ್ರತಿ ಜಾತಿ ಪ್ರತಿ ಧರ್ಮಕ್ಕೆ ಸೇರಿದನು ಅನ್ನೋದನ್ನು ಒತ್ತಿ ಒತ್ತಿ ಹೇಳಬೇಕು. ಆ ಕಾರಣಕ್ಕಾಗಿ ದಲಿತ ಸಮುದಾಯದವರ ಜಮೀನು ಅನ್ನುವಂಥ ವಿಚಾರವನ್ನ ಪದೇ ಪದೇ ಪ್ರಸ್ತಾಪ ಮಾಡ್ತಿದ್ದೀನಿ. ಆ ರಾಮದಾಸ್ ಅನ್ನುವಂಥವ್ರು ಆಸೆ ಪಡ್ತಾರೆ, ನನ್ನ ಜಮೀನಲ್ಲಿ ರಾಮ ಮಂದಿರ ಒಂದು ನಿರ್ಮಾಣ ಆಗ್ಲಿ, ನಾನು 4 ಕುಂಟೆ ಜಮೀನನ್ನ ಬಿಟ್ಕೊಡ್ತೀನಿ ಅಂತ. ಅಂತಿಮವಾಗಿ ವಿಚಾರ ಆ ಭಾಗದ ಶಾಸಕರಾಗಿರುವಂಥ ಜಿ ಟಿ ದೇವೇಗೌಡರ ಗಮನಕ್ಕೆ ಬರುತ್ತೆ. ಹೀಗಾಗಿ ಆ ಜಮೀನಿನಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡುವಂತ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಅದರಲ್ಲೂ ಕೂಡ ಇವತ್ತಿನ ದಿನ ಅಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ಇಲ್ಲಿ ಭೂಮಿ ಪೂಜೆ ಆಗಬೇಕು ಅಂತ ಕಾರ್ಯಕ್ರಮವನ್ನು ಬೆಳಿಗ್ಗೆ ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಕ್ರಮಕ್ಕೆ ಜಿ ಟಿ ದೇವೇಗೌಡರು, ಪ್ರತಾಪ್ ಸಿಂಹ ಇವರೆಲ್ಲರೂ ಕೂಡ ಹೋಗ್ತಾರೆ. ಆ ಭಾಗದ ಜನ ಜಿ ಟಿ ದೇವೇಗೌಡರನ್ನ ಮುಕ್ತ ಮನಸ್ಸಿನಿಂದ ಸ್ವಾಗತಿಸ್ತಾರೆ. ಆದ್ರೆ ಪ್ರತಾಪ್ ಸಿಂಹ ಹೋಗ್ತಿದ್ದ ಹಾಗೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಜೆಡಿಎಸ್ನ ಮುಖಂಡರಿದ್ರು, ಕಾಂಗ್ರೆಸ್ನ ಮುಖಂಡರಿದ್ರು, ಈ ದಲಿತ ಸಂಘಟನೆಗಳ ಮುಖಂಡರಿದ್ರು, ಅವರೆಲ್ಲರೂ ಕೂಡ ಪ್ರತಾಪ್ ಸಿಂಹ ಅವರಿಗೆ ಗೇರಾವ್ ಹಾಕ್ತಾರೆ. ನಮಗೆ ಜಿ ಟಿ ದೇವೇಗೌಡರು ಒಬ್ರು ಮಾತ್ರ ಬರಲಿ, ಪ್ರತಾಪ್ ಸಿಂಹ ಯಾವ ಕಾರಣಕ್ಕೂ ಬರೋದು ಬೇಡ ಅಂತ. ಯಾಕೆ ವಿರೋಧ ಅಂದ್ರೆ, ಪ್ರತಾಪ್ ಸಿಂಹ ದಲಿತ ಸಮುದಾಯದ ವಿರೋಧಿ.
ನಮ್ಮ ನಮ್ಮ ನಡುವೆ ಎತ್ಕಟ್ಟುವಂತ ಕೆಲಸವನ್ನ ಮಾಡ್ತಾರೆ, ಜಾತಿ ಜಾತಿಯನ್ನ ಒಡೆಯುವಂತ ಕೆಲಸವನ್ನ ಮಾಡ್ತಾರೆ. ನಾವೆಲ್ಲರೂ ಕೂಡ ಇಲ್ಲಿ ದಲಿತ ಸಮುದಾಯದವರು ಇದ್ದೀವಿ, ಬೇರೆ ಬೇರೆ ಸಮುದಾಯದವರು ಇದ್ದೀವಿ. ನಾವೆಲ್ಲರೂ ಕೂಡ ಖುಷಿ ಖುಷಿಯಾಗಿ ಇಲ್ಲಿ ನೆರಳಿಂತಿದ್ದೇವೆ, ಖುಷಿ ಖುಷಿಯಾಗಿ ವಾಸ ಮಾಡ್ತಿದ್ದೇವೆ, ಸಾಮರಸ್ಯದಿಂದ ಇದ್ದೇವೆ. ಆದ್ರೆ ಆ ಸಾಮರಸ್ಯವನ್ನ ಕದಡುವಂತ ಕೆಲಸವನ್ನ ಈ prathap Simha ಮಾಡ್ತಾರೆ. ಸಂಸದರಾಗಿ ಇಷ್ಟು ವರ್ಷ ಆದ್ರೂ ಕೂಡ ನಮ್ಮ ಊರಿಗೆ ಇಲ್ಲಿವರೆಗೂ ಕೂಡ ಬಂದಿಲ್ಲ, ಆದ್ರೆ ಈಗ ಮಾತ್ರ ಬಂದಿದ್ದಾರೆ ಅಂದ್ರೆ ನಮಗೆ ಅವ್ರ ಮೇಲೆ ಯಾವುದೇ ರೀತಿಯಲ್ಲೂ ಕೂಡ ನಂಬಿಕೆ ಇಲ್ಲ. ನಮ್ಮ ನಮ್ಮ ನಡುವೆ ಅವರು ತಂದಿಡುವಂತ ಕೆಲಸವನ್ನ ಮಾಡ್ತಾರೆ. ಜಾತಿ ರಾಜಕಾರಣದಲ್ಲಿ ಎತ್ತಿದ ಕೈ prathap Simha ಅಂತ ಹೇಳಿ ಅವರೆಲ್ಲರೂ ಕೂಡ ವಿರೋಧ ವ್ಯಕ್ತಪಡಿಸ್ತಾರೆ. ಒಂದಷ್ಟು ಹೊತ್ತುಗಳ ಕಾಲ ಅಲ್ಲಿ ಹೈ ಡ್ರಾಮವೇ ಸೃಷ್ಟಿಯಾಗುತ್ತೆ. ಸಂಸದರನ್ನ ಎಳೆದಾಡಿ ತಳ್ಳಾಡಿ ನೂಕಾಡಲಾಗುತ್ತೆ. ಕೊನೆಗೆ prathap Simha ಅಲ್ಲಿಂದ ಹೋಗಲೇಬೇಕು ಅಂತ ಒತ್ತಾಯಿಸ್ತಾರೆ. ಕೊನೆಗೆ ಪ್ರತಾಪ್ ಸಿಂಹರಿಗೆ ಬೇರೆ ದಿಕ್ಕು ಕಾಣದೆ ಅಲ್ಲಿಂದ ತೆರಳುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದು ಇವತ್ತು ನಡೆದಂತ ಘಟನೆ. ರಾಮಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ನಡೆದಂತ ಈ ಘಟನೆ ಸಾಕಷ್ಟು ಸದ್ದು ಮಾಡ್ತು. ಅದರಲ್ಲೂ ಕೂಡ ಓರ್ವ ಸಂಸದರಿಗೆ ಈ ರೀತಿಯಾಗಿ ಗೆರಾವ್ ಹಾಕಿದ್ರು ಎನ್ನುವ ಕಾರಣಕ್ಕಾಗಿ ಸಾಕಷ್ಟು ಚರ್ಚೆಗೂ ಗ್ರಾಸವಾಯಿತು. ಬಂಧುಗಳೇ, ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಇವತ್ತು ಬೆಳಗ್ಗೆ ಹಾರೋಹಳ್ಳಿಯ ಗುಜ್ಜೇಗೌಡನಪುರದಲ್ಲಿ ಏನು ಶಿಲೆ ಸಿಕ್ಕಿತ್ತೋ ರಾಮದಾಸ್ ಅವರ ಕುಟುಂಬದ ಶಿಲೆಯಿಂದ ರಾಮಲಲ್ಲನ ವಿಗ್ರಹ ನಿರ್ಮಾಣ ಆಗಿದೆ. ಹಾಗಾಗಿ ಆ ಜಾಗದಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಬೇಕು ಅನ್ನೋದು ಅಲ್ಲಿನ ಶಾಸಕರು ಆಗಿರುವಂಥ ಸನ್ಮಾನ್ಯ ಜಿ.ಟಿ. ದೇವೇಗೌಡರ ಅಭಿಲಾಷೆ ಆಗಿತ್ತು. ಹಾಗಾಗಿ ನಮ್ಮನ್ನೆಲ್ಲರನ್ನೂ ಕರೆದಿದ್ರು. ನಾನು ಕೂಡ ಬೆಳಗ್ಗೆ ಎದ್ದು ಅಲ್ಲಿನ ಭೂಮಿ ಪೂಜೆಗೆ, ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ ಆಗ್ತಿದೆ, ಇಲ್ಲಿ ಇನ್ನೊಂದು ರಾಮ ಮಂದಿರ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಆಗ್ತಿದೆ. ಹಾಗಾಗಿ ಆ ಭೂಮಿ ಪೂಜೆಗೆ ಹೋಗಿದ್ದೆ. ಹೋಗಿ ಕಾರ್ಯಕ್ರಮ ಪ್ರಾರಂಭ ಆಗುವಷ್ಟರೊಳಗಡೆ ಕಾಂಗ್ರೆಸ್ಸಿನ ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯ, ಇನ್ನೊಂದಷ್ಟು ಜನ ಈ ಮಹೇಶನ ಭಕ್ತರು ಅಲ್ಲಿ ಬಂದು ಘೋಷಣೆ ಕೂಗಿ ನೀವು ಬರಬೇಡಿ, ದಲಿತರ ಭೂಮಿಗೆ ಬರಬೇಡಿ ಅಂದರು. ನಾನು ಹೋದ ಕೂಡಲೇ ರಾಮದಾಸು ದಲಿತ ಬಂಧು ಏನಿದ್ದಾರೆ ಅವ್ರ ಮಗನೇ ಬಂದು ನನ್ನನ್ನು ಬರಮಾಡಿಕೊಂಡು ಭಾಳ ಖುಷಿಯಿಂದ ಅಲ್ಲಿ ಸ್ವೀಕರಿಸಿದ್ರು ನನ್ನನ್ನು. ಇನ್ನು ಯಾರೋ ನಾಲ್ಕು ಜನ ಕಾಂಗ್ರೆಸ್ಸಿನ ಪುಡಾರಿಗಳು ಬಂದು ಅಲ್ಲಿ ನೀವು ದಲಿತ ವಿರೋಧಿ ಈ ಥರದ್ದೆಲ್ಲ ಹೇಳಿ ಮಹೇಶನ ಭಕ್ತರನ್ನ ನಾನು ಯಾವತ್ತೂ ವಿರೋಧಿಸ್ತೀನಿ, ಇವತ್ತು ವಿರೋಧಿಸ್ತೀನಿ ನಾನು. ಮಹೇಶನ ಭಕ್ತರಿಗೂ ದಲಿತರಿಗೂ ಏನು ಸಂಬಂಧ ಇದೆ? ಇದು ರಾಜಕಾರಣಕ್ಕೋಸ್ಕರ ಕಾಂಗ್ರೆಸ್ನ ನಾಲ್ಕು ಜನ ಪುಡಾರಿಗಳು ಮಾಡಿರುವಂತಹ ಈ ತರಲೆ ಕೆಲಸ ಅಷ್ಟೇ. ಅದಕ್ಕೆ ನಾನೇನು ಸೊಪ್ಪು ಹಾಕಲ್ಲ. ಕಾಂಗ್ರೆಸ್ನವರಿಗೆ ಈ ಕ್ಷೇತ್ರದಲ್ಲಿ ನನ್ನನ್ನು ಸೋಲ್ಸೋಕ್ಕಾಗಲ್ಲ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ತರಲೆ ಕೆಲಸವನ್ನು ಈ ರೀತಿ ಮಾಡ್ತಾ ಇರೋದು, ಇನ್ನು ಮುಂದೆನೂ ಮಾಡ್ತಾರೆ. ನಾನು ಅದಕ್ಕೆ ಯಾರೇನಲ್ಲ. ತಾಯಿ ಚಾಮುಂಡೇಶ್ವರಿಗೆ ಕೋಟ್ಯಂತರ ಜನ ಭಕ್ತರಿದ್ದಾರೆ, ಮಹಿಷಂಗೆ ಮೂರು ಮತ್ತೊಂದು ಜನ ತರಲೆ ಭಕ್ತರಿದ್ದಾರೆ. ಆ ತರಲೆಗಳಿಗೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ.